ಶೋಭಾ ಮೇಡಮ್ ಬನ್ನಿ.
RC ಅವರು,
ಉಷಾ ನಂದಿನಿ ಅವರು,
ZC ಅವರು ಯಾರು ZC ಅವರು, RC ZC ದಯವಿಟ್ಟು ಬನ್ನಿ.
ZC ಅವರು ಬನ್ನಿ. ZC. ಬನ್ನಿ.
ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಗವರ್ನರ್ ಅವರ ಮತ್ತು ಈ ಸಭೆಯ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಈ ಒಂದು ಅಲಯನ್ಸ್ ಸಂಸ್ಥೆಯ ನಾಯಕರುಗಳೇ, ಮುಂಭಾಗದಲ್ಲಿರುವಂಥ ನಾಯಕರುಗಳೇ, ಹಾಗೆ ಎಲ್ಲ ಪದಾಧಿಕಾರಿಗಳೇ, ಎಲ್ಲರೂ ಕೂಡ ಈ ಶುಭ ಸಂಜೆಯ ಶುಭ ಕಾಮನೆಗಳನ್ನ ತಿಳಿಸ್ತಾ, ಈ ರಿವ್ಯೂ ಮೀಟಿಂಗ್ನ ಕರೆಯುವಂಥ ಉದ್ದೇಶ ಏನು ಅಂತಂತಂದ್ರೆ, ಪ್ರತಿ ನಾವು ಹೋದ್ ಸರಿನೂ ಕೂಡ ಇದನ್ನ ಮಾಡಿದ್ವಿ, ಈ ಸರಿನೂ ಕೂಡ ಏನು ಅಂತಂತಂದ್ರೆ ಕ್ಲಬ್ನವ್ರಿಗೆ ಮುಂದಿನ ಆಗುವಾಗ ಏನ್ ಮಾಡಬೇಕು, ಡಿಸ್ಟ್ರಿಕ್ಟಲ್ಲಿ ಏನೇನು ಇವೆಂಟ್ಸ್ ಆಗುತ್ತೆ, ಅದ್ರಲ್ಲಿ ನಿಮ್ಮ ಜವಾಬ್ದಾರಿ ಏನು, ಕ್ಲಬ್ಬಲ್ಲಿ ಇನ್ನೇನು ಮಾಡಬೇಕು ಅಂತ ನಾವು ಡಿಸ್ಟ್ರಿಕ್ಟಿಂದ ಒಂದು ಡೈರೆಕ್ಷನ್ ಕೊಡೋಕ್ಕೋಸ್ಕರ ನಾವು ಈ ಥರ ಕರೀತಾ ಇರ್ತೀವಿ. ಈ ಸರಿ ಸ್ವಲ್ಪ ಲೇಟ್ ಆಗಿದೆ ಕಳೆದ ಒಂದು ಇದಕ್ಕೂ ಮತ್ತೆ ಈ ರಿವ್ಯೂ ಮೀಟಿಂಗು. ಆದರೂ ಕೂಡ ಆಕ್ಟಿವಿಟಿಗಳು ಎಲ್ಲೂ ಕೂಡ ನಿಂತಿಲ್ಲ, ಎಲ್ಲ ಕಡೆ ಕೂಡ ಆಕ್ಟಿವಿಟಿಗಳು ಆಗ್ತಾ ಇದೆ. ಮೊದಲನೇದಾಗಿ ನಮಗೆ ಈ ವರ್ಷ ಬಂದ ತಕ್ಷಣ ನಾನು ವೆಂಕಟೇಶ್ವರ ಅವ್ರಿಗೆ ಹೇಳಿದೆ, ನೋಡಿ ಈ ವರ್ಷ ನೀವು ಎರಡು ಕೆಲಸ ಅಂತೂ ಮುಖ್ಯವಾಗಿ ಮಾಡಲೇಬೇಕು. ಒಂದು ಅಕೌಂಟ್ ಓಪನ್ ಮಾಡೋದು, ಇನ್ನೊಂದು ಡೈರೆಕ್ಟರಿ ರಿಲೀಸ್ ಮಾಡೋದು. ಯಾಕಂದ್ರೆ ಮೊನ್ನೆ ನಾವು ಒಂದು ಕ್ಯಾಬಿನೆಟ್ ಮೀಟಿಂಗ್ ಕೂಡ ಡೈರೆಕ್ಟರಿ ವಿಷಯ ಆಯಿತು, RC ZCಗಳಿಗೆ ಕ್ಲಬ್ ಅವ್ರು ಹೇಳಿಲ್ಲ ಅಂತ ಆಯ್ತು. ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಾದ್ರೆ ಡೈರೆಕ್ಟರಿ ಎಲ್ಲ ಕ್ಲಬ್ ಅವ್ರ ಕೈಲೂ ಇರಬೇಕು. ಅದರಿಂದಾಗಿ ಅದೆರಡೂ ಕೂಡ ಅಕೌಂಟ್ ಓಪನ್ ಮಾಡೋದಿರ್ಬೋದು, ಡೈರೆಕ್ಟ್ ಇರ್ಬೋದು, ಎರಡು ದೊಡ್ಡ ಕೆಲಸ ಈ ವರ್ಷ ಮಾಡಿರೋದಕ್ಕೆ ನಾನು ವೆಂಕಟೇಶ್ ಅವರ ನೇತೃತ್ವದ ತಂಡಕ್ಕೆ ನಾನು ಅಭಿನಂದನೆಗಳನ್ನ ಹೇಳ್ತೀನಿ. ಹಾಗೆ ಡೈರೆಕ್ಟ್ರಿ ನಿಮ್ಗೆ ಇವತ್ತು ಕೊಡ್ತಾ ಇದ್ದಾರೆ, ಕೊಟ್ಟಾದ್ಮೇಲೆ ನೋಡ್ತೀರಿ, ನೋಡಕ್ಕೆ ಸಣ್ಣ ಇದೆ. ಆಕ್ಚುಲಿ ನಾವು ಮಂಡ್ಯ ಮತ್ತೆ ಬೆಂಗಳೂರು ಮಾಡಿದ್ದಕ್ಕಿಂತ ಇದು ನೋಡಕ್ ಸಣ್ಣ ಇದೆ. ಆದ್ರೆ ನಾನು ಹೇಳ್ತೀನಿ, ಯಾಕಂದ್ರೆ ಆ ಡೈರೆಕ್ಟರ್ನು ನೋಡಿದ್ದೀನಿ, ಬೇರೆ ಜಿಲ್ಲೆಗಳದ್ದು ಕೊಯಮತ್ತೂರು ಇರ್ಬೋದು, ತಮಿಳ್ನಾಡು ಇರ್ಬೋದು, ಆಂಧ್ರ ಎಲ್ಲ ಡೈರೆಕ್ಟರ್ಗಳನ್ನು ನೋಡಿದ್ದೀನಿ. ಎಲ್ಲದಕ್ಕಿಂತಲೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ತೀನಿ. ಯಾಕಂದ್ರೆ ನನ್ನ ಅನುಭವದ ಮಾತಿದೆ. ಯಾಕೆ ಗೊತ್ತಾ, ಅದರಲ್ಲಿ ಎಲ್ಲನೂ ಕೂಡ ಗವರ್ನರ್ಸು ಅವ್ರ ಆಕ್ಟಿವಿಟಿ ಫೋಟೋಗಳನ್ನೇ 50 ಪೇಜ್ ಹಾಕೊಂಡಿದ್ದಾರೆ, 50 ಪೇಜು. ಆದ್ರೆ ಇಲ್ಲಿ ಅದು ಯಾವುದು ಇಲ್ಲ. ಇದರಲ್ಲಿ ಹೇಗಿದೆ ಅಂತಂದ್ರೆ ನಿಮ್ಗೆ ಏನ್ ಬೇಕು, ಕ್ಯಾಬಿನೆಟ್ ಏನ್ ಬೇಕು ಅಷ್ಟು ಕರೆಕ್ಟ್ ಆಗಿದೆ, ಯಾವುದು ಇಲ್ಲ ಅನ್ನಂಗಿಲ್ಲ. ಒಂದು ಅಲಯನ್ಸ್ ಅಂತಂದ್ರೆ ಏನು ಅಂತ ತಿಳ್ಕೊಳಕ್ಕೆ 3 ಪೇಜ್ ಇದೆ. ಯಾವ್ದಾದ್ರು ಹೊಸ ಜನ ನೀವು ಸಭೆ ಪ್ರಾರಂಭ ಮಾಡ್ಬೇಕಾದ್ರೆ ಅಲಯನ್ಸ್ ಪ್ರೇಯರ್ ಅಂತ ಇರ್ತದೆ, ಅದಿದೆ. ಅಲಯನ್ಸ್ ಪ್ಲೆಡ್ಜ್ ಅಂತಿದೆ, ಅದಿದೆ. ಒಂದ್ ಸಭೆ ಮೀಟಿಂಗ್ ಮಾಡ್ಬೇಕಾದ್ರೆ ಅಜೆಂಡಾ, ಬೋರ್ಡ್ ಮೀಟಿಂಗ್ ಅಜೆಂಡಾ ಏನ್ ಬೇಕು, ಜನರಲ್ ಬಾಡಿ ಅಜೆಂಡಾ ಏನ್ ಬೇಕು ಅದಿದೆ. ಹೊಸ ಸದಸ್ಯರು ಸೇರ್ಕೋಬೇಕಾದ್ರೆ ಮೆಂಬರ್ಸ್ ಪ್ಲೆಡ್ಜ್ ಏನ್ ಬೇಕು ಅದಿದೆ. ಆಫೀಸರ್ ಆಗಿ ಇನ್ಸ್ಟಾಲೇಷನ್ ಮಾಡ್ಬೇಕಾದ್ರೆ ಅವ್ರ ಪ್ಲೆಡ್ಜ್ ಏನ್ ಬೇಕು ಅದಿದೆ. ಹಾಗೆ ಗವರ್ನರ್ ಬಂದಾಗ DG ವಿಚಾರ ಏನ್ ಪ್ಲೆಡ್ಜ್ ಕೊಡ್ಬೇಕು ಅದಿದೆ. ಜೊತೆಗೆ ನಮ್ಮ ಸಂಸ್ಥೆ ಸ್ಥಾಪನೆ ಮಾಡಿದವ್ರು ಯಾರು, ಈಗ ಇಂಟರ್ನ್ಯಾಷನಲ್ ಆಫೀಸರ್ ಯಾರು, ನಿಮ್ಮ ಇಂಟರ್ನ್ಯಾಷನಲ್ ಇವರೆಲ್ಲ ಯಾರ್ಯಾರಿದ್ದಾರೆ ಅದಿದೆ. ಜೊತೆಗೆ ನಮ್ಮ ಕ್ಯಾಬಿನೆಟ್ ಅಲ್ಲಿ ಡಿಸ್ಟ್ರಿಕ್ಟ್ ಗವರ್ನರ್ ಇಂದ DC ವರೆಗೂ ಯಾರ್ಯಾರಿದ್ದಾರೆ ಅದಿದೆ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಯಾವ್ದಾದ್ರು ಒಂದು ಮೀಟಿಂಗ್ ಮಾಡ್ಬೇಕಾದ್ರೆ ಅಕ್ಕಪಕ್ಕದ ಕ್ಲಬ್ ಅವ್ರನ್ನ ಕರಿಬೇಕು ಅಂತಂದ್ರೆ ಎಲ್ಲಾರ್ದು ಕೂಡ ಫೋನ್ ನಂಬರು, ಫೋಟೋ ಇದರಲ್ಲಿ. ಇನ್ನೇನ್ ಬೇಕು ನಿಮ್ಗೆ? ಇಷ್ಟು ಕೂಡ ಇದು ನಮ್ಮೆಲ್ಲರ ಅನುಭವಗಳನ್ನ ಧಾರೆ ಎರೆದು ಮಾಡಿರೋಂಥ ಒಂದು directory. Photo PhD photo collect ಮಾಡೋಕ್ಕೆ, ಕ್ಯಾಬಿನೆಟ್ ಫೋಟೋ ಕಲೆಕ್ಟ್ ಮಾಡೋಕ್ಕೆ, ಅವ್ರ ನಂಬರ್ ಕಲೆಕ್ಟ್ ಮಾಡೋಕ್ಕೆ ಇಂದಿರಾ ಮೇಡಮ್ ಅವರು ಬಹಳ ಕಷ್ಟಪಟ್ಟರು. ಅವರು, ನಮ್ಮ ಬೆಟ್ಟೇಗೌಡರು ಮತ್ತೆ ಕೃಷ್ಣಾಜಿರಾವು ಇವರೆಲ್ಲ ವರ್ಕ್ ಮಾಡಿದ್ದಾರೆ. ನಾನು 2 ದಿನ ಕೂತ್ಕೊಂಡು ಡೈರೆಕ್ಟ್ರಿ ಹೆಂಗ್ ಬರಬೇಕು, ಯಾವ್ಯಾವ ವಿಷಯ ಇರಬೇಕು ಅಂತ ಕಂಪ್ಲೀಟಾಗಿ ಡಿಸೈನ್ ಮಾಡಿಸಿ ಅವ್ರ ಮುಂದೆ ಕೂತ್ಕೊಂಡು ಮಾಡಿಸಿದ್ರ ಪ್ರಭಾವ ಇಟ್ಟು ಸಣ್ಣದಾದ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ರೀತಿ ಒಂದು ಡೈರೆಕ್ಟ್ರಿ ಬಂದಿದೆ. ಕೃಷ್ಣಾಜಿ ಅವರು ಇರ್ಬೋದು, ಎಲ್ರಿಗೂ ಕೂಡ ನಮ್ಮ RCಗಳಿರ್ಬೋದು, ದರ್ಶಿಗಳಿರ್ಬೋದು, BDG, PDG ಎಲ್ಲರಿಗೂ ಕೂಡ ಮೇಜರ್ ಆಗಿ ಮಾಡಿದ್ದು ಇಂದಿರಾ ಮೇಡಮ್, ಬೆಟ್ಟೇಗೌಡರು, ವೆಂಕಟೇಶ್ ಅವರು ಎಲ್ಲದಕ್ಕೂ ಅವ್ರಿಗೆ ಸೇರುತ್ತೆ ಕ್ರೆಡಿಟ್ ಹೇಳಿದ್ರು. ಅವರೆಲ್ಲರಿಗೂ ಕೂಡ ನಾನು ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ತಿಳಿಸ್ತೀನಿ. ಸ್ವಲ್ಪ ಹೊತ್ತಲ್ಲ ನಿಮ್ಮೆಲ್ಲರಿಗೂ ಕೂಡ ಡೈರೆಕ್ಟ್ರಿ ನಿಮ್ಮ ಕೈ ಸೇರಿದೆ. ನೆಕ್ಸ್ಟು ನಾವು ಈ ಡೈರೆಕ್ಟ್ರಿನ ಈ ಡಿಸೆಂಬರ್ ಅಷ್ಟೊತ್ತಿಗೆ ಈ ಸರಿ ಶ್ರಮ ಆಯಿತು. ನೆಕ್ಸ್ಟ್ ಎಲ್ಲ ಈಗ ಒಂದು ಇದು ರೆಡಿ ಆಗ್ಬಿಟ್ಟಿದೆ ಅಚ್ಚೋದಿಗೆ. ಇನ್ನೇನಿದ್ರು PhD photo ಬಂದ ತಕ್ಷಣ ನೆಕ್ಸ್ಟ್ ನಾನು ಹೇಳೋದು ಮುಂದೆ ಬರುವಂತ ಗವರ್ನರ್ಗೆ, ನೀವು ಈ ಕನ್ವೆನ್ಷನ್ ಆದ ತಕ್ಷಣ ಇನ್ನು ಒಂದು ತಿಂಗಳು ಮಾರ್ಚ್ ಇರುತ್ತೆ, ಮಾರ್ಚ್ ಅಲ್ಲಿ ಎಲ್ಲರಿಗೂ ಕೂಡ ಫೋಟೋ ಕಲೆಕ್ಟ್ ಮಾಡ್ಕೊಂಡು ಇನ್ಸ್ಟಾಲೇಷನ್ ಏಪ್ರಿಲ್ ಅಷ್ಟೊತ್ತಿಗೆ ಈ ಡೈರೆಕ್ಟ್ರಿ, ಯಾಕಂದ್ರೆ ರೆಡಿ ಇದೆ, 2 ದಿನದ ಕೆಲಸ ಅಷ್ಟೇ ಮಾಡ್ಬಿಟ್ಟು ಇದನ್ನೆಲ್ಲರಿಗೂ ಜನವರಿ ಏಪ್ರಿಲ್ಗೆ ಕೊಟ್ಬಿಟ್ರೆ ಎಲ್ಲರ ಕೈಲೂ ಅವ್ರ ಇನ್ಸ್ಟಾಲೇಷನ್ ಮೊದಲೇ ಎಲ್ಲರ ಕೈಲೂ ಡೈರೆಕ್ಟ್ರಿ ಇರುತ್ತೆ. ಈಗ ಅದಕ್ಕೆ ಫೌಂಡೇಶನ್ ಆಗಿರೋಂಥ ವೆಂಕಟೇಶ್ ಅವರಿಗೆ ನಿಜವಾಗ್ಲೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ.
ಇನ್ನು ನೋಡಿ, ಡಿಸ್ಟಿಕ್ ಕಾರ್ಯಕ್ರಮಗಳು, ರಿವ್ಯೂ ಮೀಟಿಂಗ್. ಫಸ್ಟ್ ಡಿಸ್ಟಿಕ್ ಕಾರ್ಯಕ್ರಮ ಹೇಳ್ಬಿಡ್ತೀನಿ. ಈಗ ಇಲ್ಲಿವರೆಗೆ ಏನೇನು ಮಾಡಬೇಕು ಡಿಸ್ಟ್ರಿಕ್ಟು ಅದೆಲ್ಲನೂ ಕೂಡ ಆಗಿದೆ. ಇನ್ಸ್ಟಾಲೇಷನ್ ಆಗಿದೆ. ಮೂರು ಕ್ಯಾಬಿನೆಟ್, ಎರಡು ಕ್ಯಾಬಿನೆಟ್ ಆಗಿದೆ. ಹಾಗೆ ಯಾವುದು ಕ್ಲಬ್ ಆಕ್ಟಿವಿಟಿಗಳಾಗ್ತಾ ಇದೆ. ಜೊತೆಗೆ ಯಾವ್ಯಾವ ಹೊಸ ಕ್ಲಬ್ ಮಾಡಿತ್ತು ಅವ್ರಿಗೆಲ್ಲನೂ ಕೂಡ ಇನ್ಸ್ಟಾಲೇಷನ್ ಮಾಡಿಸಿದ್ದಾರೆ. ಜೊತೆಗೆ ಅಕೌಂಟ್ ಓಪನ್ ಮಾಡಿದ್ದಾರೆ. ಇಲ್ಲಿವರೆಗೆ ಏನೇನು ಮಾಡಬೇಕು ಅದು ಮಾಡಿದ್ದಾರೆ. ಈಗ ನಮ್ಮ ಡಿಸ್ಟ್ರಿಕ್ಟ್ ಇಂದ ನಾವು ಮಾಡಬೇಕಾಗಿರೋಂಥದ್ದು ಎರಡು ರೀಜನ್ ಮೀಟು. ಅದು ಈ ತಿಂಗಳ 20ನೇ ತಾರೀಕು ಒಂದು ಶೋಭಾ ಸಿರಿಪಾಲ್ ಅವ್ರದ್ದು ನಡೀತಾ ಇದೆ ಇಲ್ಲೇನೆ ಅನಂತೇಶ್ವರ ಭವನದಲ್ಲಿ. 28ಕ್ಕೂ ಕೂಡ ಇಲ್ಲೇ ನಡೆಯುತ್ತೆ. ರಾಜು ಅವ್ರದ್ದು ಮತ್ತೆ ಶೋಭಾ ಸಿರಿಪಾಲ್ ಅವ್ರದ್ದು 20ನೇ ತಾರೀಕು, 28ಕ್ಕೆ ರವೀಶ್ ಅವ್ರದ್ದು ಇಲ್ಲೇ ನಡೆಯುತ್ತೆ. ನಿಮ್ಮಲ್ಲಿ ಬಹಳಷ್ಟು ಜನ ಅಲ್ಲಿ ಎರಡು ಮೂರು ಇದರಲ್ಲಿ ಸೇರ್ಕೊಂಡಿರೋದ್ರಿಂದ ಡೇಟ್ಗಳನ್ನ ಹೇಳಿದೆ. ರೀಜನ್ ಮೀಟ್ ಆದ್ಮೇಲೆ ನಮ್ದು ಒಂದು LMF night ಅಂತ ಒಂದು ನಡೆಯುತ್ತೆ. ಅದು ಜನವರಿಯಲ್ಲೇ ನಡೀತದೆ. ಕನ್ವೆನ್ಷನ್ ಮುಂಚೆ ಯಾರ್ಯಾರು LMF ಆಗಿದ್ದಾರೆ, ಈ ಸರಿ ಕೂಡ 30 ಜನ ಆಗಿದ್ದಾರೆ, ಹೋದ್ ಸರಿ 20, ಈ ಸರಿ 32 ಜನ ಆಗಿದ್ದಾರೆ, ಹೋದ್ ಸರಿ 28 ಜನ ಇದ್ದಾರೆ, 50 ಜನ. ಅವ್ರಿಗೆ LMF night ಅಂತ ಅದನ್ನು ಕೂಡ ಒಂದು ಮಾಡ್ತೀವಿ. ಅದಾದ ನಂತರ ಇದು ಅದು ಕನ್ವೆನ್ಷನ್ ಇದೆ. ಅದನ್ನು ಕೂಡ ಬೆಳಗ್ಗೆ ಕೋರ್ ಕಮಿಟಿ ಮೀಟಿಂಗ್ ಅಲ್ಲಿ ತೀರ್ಮಾನ ಆಯಿತು. ಜನವರಿ 30ನೇ ತಾರೀಕು ಅದು ಎಲ್ಲಿ ವೆನ್ಯೂ ಅಂತ ಹೇಳ್ತೀವಿ, ಅದನ್ನು ಕೂಡ ಕನ್ವೆನ್ಷನ್. ಅಷ್ಟಾದ್ರೆ ಈ ವರ್ಷದ ಜವಾಬ್ದಾರಿ ಸಂಪೂರ್ಣವಾಗಿ ಇದಾಗ್ತದೆ, ಯಶಸ್ವಿಯಾಗಿ ಆಗುತ್ತೆ. ಇದಕ್ಕೆ ನೀವು ಡಿಸ್ಟ್ರಿಕ್ಟ್ ಬಗ್ಗೆ ಎಲ್ಲದಕ್ಕೂ ಕೂಡ ಸ್ಪಂದಿಸಬೇಕು. ಮೊದಲನೇದಾಗಿ ರೀಜನ್ ಮೀಟ್ ಇದೆಯಲ್ಲ, ರೀಜನ್ ಮೀಟ್ಗೆ ಈಗಾಗಲೇ ರೀಜನ್ ಮೀಟ್ ಅವ್ರು ಕರೆದಂತ ಮೀಟಿಂಗ್ ಅಲ್ಲಿ ಏನು ನೀವು ಪ್ರಾಮಿಸ್ ಮಾಡಿದಿರಿ, ಎಲ್ಲ ಕ್ಲಬ್ ಅಲ್ಲೂ ಕೂಡ 15 15 ಜನ ಕರ್ಕೊಂಬರ್ತೀವಿ ಅಂತ. ನಾನು 15 ಜನ ಕರ್ಕೊಂಬರೋದಕ್ಕೂ ಕೂಡ ಒಂದು ಈಸಿಯಾದ ಸೂತ್ರವನ್ನು ಹೇಳ್ಕೊಟ್ಟಿದ್ದೀನಿ ನೋಡಿ. ನಿಮ್ಮಲ್ಲಿ 8 ಜನ ಬಂದ್ರೆ ಎಲ್ಲ ಫ್ಯಾಮಿಲಿ ಕರ್ಕೊಂಬನ್ನಿ, ಮಕ್ಳು ಕರ್ಕೊಂಡ್ ಬನ್ನಿ, 15 ಜನ ಆಗುತ್ತೆ. ನೀವು ಜಾಸ್ತಿ ಕರ್ಕೊಂಬಂದ್ರೆ ಇನ್ನೂ ಖುಷಿ ಆಗ್ತದೆ. ಎಲ್ಲರೂ ಮಾಡಿ ನಮಗೆ ಒಂದು 150ರಿಂದ 200 ಜನ ಅದು ಸೇರಿದ್ರೆ ಆ ರೀಜನ್ ಮೀಟ್ ಯಶಸ್ವಿ ಆಗ್ತದೆ ಅಂತ ಒಂದು ಇದಕ್ಕೆ. ಆಮೇಲೆ ನೀವೆಲ್ಲ ಇದ್ಬಿಟ್ಟು 1 ಗಂಟೆಗೆಲ್ಲ ಮುಗಿಸಿ ಊಟ ಮಾಡ್ಕೊಂಡು ಹೋಗೋರು ಹೋಗ್ಬೋದು. ಕಲ್ಚರಲ್ ಆಕ್ಟಿವಿಟಿ 4 ಗಂಟೆವರೆಗೂ ಇರ್ತದೆ, ಅದನ್ನು ಕೂಡ ಎಂಜಾಯ್ ಮಾಡೋರು ಮಾಡ್ಬೋದು. ಇಷ್ಟಕ್ಕೆ ನಿಮ್ಮ ಸಹಕಾರ.